ಮಲೆಯೂರು ಗ್ರಾಮದಲ್ಲಿ ಒಂದು ವಾರದ ಹಿಂದೆ ನಡೆದ ಮಲೆಯೂರು ಬೀರೇಶ್ವರ ಜಾತ್ರೆಯಲ್ಲಿ ಲಕ್ಷಾಂತರ ಭಕ್ತಾದಿಗಳು ಆಗಮಿಸಿದ್ರು. ಈ ಸಂದರ್ಭದಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಆದರೆ ಇಲ್ಲಿಯವರೆಗೂ ಪ್ರಸಾದ ಸ್ವೀಕರಿಸಿದ ಎಲೆಗಳು, ಪ್ಲಾಸ್ಟಿಕ್ ಲೋಟಗಳು ಎಲ್ಲೆಂದರಲ್ಲಿ ಬಿಸಾಡಿದ್ದು ವಾತಾವರಣದ ಮೇಲೆ ದುಷ್ಪರಿಣಾಮ ಬೀರ್ತಾ ಇದೆ. ಕೂಡಲೇ ಮಲೆಯೂರು ಗ್ರಾಮ ಪಂಚಾಯಿತಿ ಸ್ವಚ್ಛಗೊಳಿಸುವ ನಿಟ್ಟಿನಲ್ಲಿ ಮುಂದಾಗಬೇಕು ಅಂತ ಕೆಆರ್ಎಸ್ ಪಕ್ಷದ ಟಿ.ನರಸೀಪುರ ತಾಲೂಕಿನ ಪ್ರಧಾನ ಕಾರ್ಯದರ್ಶಿ ಶಿವಕುಮಾರ್ ತಿಳಿಸಿದ್ದಾರೆ. ತಾಲೂಕಿನ ಬನ್ನೂರು ಹೋಬಳಿಯ ಮಲೆಯೂರು ಗ್ರಾಮದಲ್ಲಿ ನಡೆದ ಶ್ರೀ ಬೀರೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡಿದ್ದ ಸಹಸ್ರಾರು ಭಕ್ತರು ಮೂರು ದಿನಗಳ ಕಾಲ ಟೆಂಟ್ ಹಾಕಿಕೊಂಡು ಬರುವಂತಹ ಭಕ್ತಾದಿಗಳಿಗೆ ಪ್ರಸಾದ ವಿತರಿಸ್ತಾ ಇದ್ರು. ಜಾತ್ರೆ ಮುಗಿದ ಬಳಿಕ ಪಂಚಾಯಿತಿ ಸ್ವಚ್ಛತಾ ಕಾರ್ಯ ಕೈಗೊಂಡಿಲ್ಲವಾದ್ರಿಂದ ಸುತ್ತಮುತ್ತಲಿನ ಪರಿಸರ ಗಬ್ಬೆದ್ದು ನಾರ್ತಾ ಇದೆ. ಇದರಿಂದ ಜನ ಜಾನುವಾರುಗಳಿಗೆ ರೋಗ ಹರಡುವ ಸಾಧ್ಯತೆ ಇದ್ದು ಕೂಡಲೇ ಪಂಚಾಯಿತಿ ಸ್ವಚ್ಛಗೊಳಿಸುವ ಕಾರ್ಯಕ್ಕೆ ಮುಂದಾಗಬೇಕೆಂದು ಆಗ್ರಹಿಸಿದ್ದಾರೆ.
ಮಲೆಯೂರು ಗ್ರಾಮದಲ್ಲಿದ್ದೀವಿ. ಈ ಮಲೆಯೂರು ಗ್ರಾಮದಲ್ಲಿ ಲಾಸ್ಟ್ ಒಂದು ವಾರದ ಹಿಂದೆ ಶ್ರೀ ಮಲೆಯೂರು ಬೀರೇಶ್ವರ ಜಾತ್ರೆ ಏನು ಹಬ್ಬ ಇತ್ತು. ಒಂದು ವಾರದ ಹಿಂದೆ, ಸೊ ಒಂದು ವಾರದ ಹಿಂದೆ ಲಕ್ಷಾಂತರ ಭಕ್ತಾದಿಗಳು ಈ ಹಬ್ಬಕ್ಕೆ ಆಗಮಿಸಿದ್ರು. ಇಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮಗಳೆಲ್ಲ ಹಮ್ಮಿಕೊಂಡಿದ್ರು. ಅನ್ನ ಸಂತರ್ಪಣೆ ಕಾರ್ಯಕ್ರಮಗಳೆಲ್ಲ ಹಮ್ಮಿಕೊಂಡಾದ್ಮೇಲೆ ಇಲ್ಲಿ ಏನಾಗಿದೆ ಅಂತಂದ್ರೆ, ಸೊ ಹಬ್ಬ ಮುಗೀತು. ಸೊ ಹಬ್ಬ ಒಂದು ಮೂರು ದಿನ ಇತ್ತು. ಆ ಮೂರು ದಿನ ಮುಗಿದ್ಮೇಲೆ ಏನಾಗಿದೆ ಅಂತಂದ್ರೆ, ಇಲ್ಲೆಲ್ಲ ಇಲ್ಲಿ ಏನ್ ನೀವು ನೋಡ್ತಾ ಇರ್ಬೋದು ಹಿಂದೆ, ಇಲ್ಲೆಲ್ಲ ಸಾವಿರಾರು ಲಕ್ಷಾಂತರ ಭಕ್ತಾದಿಗಳೆಲ್ಲ ಕೂಡ ಇಲ್ಲೆಲ್ಲ ಇಲ್ಲಿ ಅವರು ಟೆಂಟ್ ಹಾಕೊಂಡು ಇಲ್ಲಿ ಆ, ಏನೋ ವಾಸ ಇದ್ರು ಮೂರು ದಿನ ಕೂಡ ಇಲ್ಲಿ ಭಕ್ತಾದಿಗಳು. ಮತ್ತೆ ಹೊರಗಡೆಯಿಂದ ಬಂದಂತ ಭಕ್ತಾದಿಗಳಿಗೂ ಸಹ ಅವ್ರು ಏನ್ ಮಾಡ್ಕೊಂಡಿದ್ರು, ಅನ್ನ ಸಂತರ್ಪಣೆ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ರು. ಹಬ್ಬ ಎಲ್ಲ ಮುಗಿದ್ಮೇಲೆ ಏನಾಗಿದೆ ಅಂತಂದ್ರೆ, ಆ, ಇಲ್ಲಿ ನೀವು ನೋಡ್ತಾ ಇರ್ಬೋದು, ನಮ್ಮ ಇಲ್ಲಿ ನಮ್ಮ ಮಲೆಯೂರು ಬೀರೇಶ್ವರನ ದೇವಸ್ಥಾನ ಹತ್ರ ಈ ಪ್ಲಾಸ್ಟಿಕ್ ಕವರು ಮತ್ತೆ ಪೇಪರು ಎಲ್ಲ ಏನಾಗಿದೆ ಇಲ್ಲಿಲ್ಲೇ ಬಿದ್ದಿದೆ ಬಂಧುಗಳೇ. ಬಟ್ ಇಲ್ಲಿವರೆಗೂ ಒಂದು ವಾರ ಆಗಿದೆ, ಆ, ಮಲೆಯೂರು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯಾಗಿರುವವರು ಇಲ್ಲಿವರೆಗೂ ಕೂಡ ಇಲ್ಲಿ ಸ್ವಚ್ಛತೆ ಮಾಡಿಸಿಲ್ಲ. ನೀವು ನೋಡ್ತಾ ಇರ್ಬೋದು, ಇದನ್ನೆಲ್ಲ ನಾವು ವಿಡಿಯೋ ತೋರಿಸಿ ನೋಡಿ, ನೋಡಿ ಇಲ್ಲಿ ಜೂಮ್ ಮಾಡಿ ಇಲ್ಲಿ ಯಾವ ತರ ಕಾಣಿಸ್ತಿದೆ ಅಂತೇಳಿ. ಆ ಪ್ಲಾಸ್ಟಿಕ್ ಕವರು ಮತ್ತೆ ಪೇಪರು ಎಲ್ಲ ಇಲ್ಲಿ ನೋಡಿ, ಇಲ್ಲಿ ಯಾವ ತರ ಗುಡ್ಡೆ ಎಲ್ಲ ಬಿದ್ದಿದೆ ನೋಡಿ. ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ತೋರ್ಸಪ್ಪ ಹಂಗೆ ಇದನ್ನೆಲ್ಲ ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಏನಾಗ್ತದೆ ಅಂದ್ರೆ ಈ ಅನ್ನ ಎಲ್ಲ ಇಲ್ಲಿಲ್ಲೇ ಬಿದ್ದಿರೋದ್ರಿಂದ ಈ ಸೊಳ್ಳೆಗಳು ಮತ್ತೆ ನೊಣಗಳೆಲ್ಲ ಬರ್ತಾ ಇದೆ, ಹುಳಗಳೆಲ್ಲ ಬರ್ತಾ ಇದೆ. ಮತ್ತೆ ಪಕ್ಕದಲ್ಲಿ ಗ್ರಾಮನೂ ಸಹ ಇದೆ ಬಂಧುಗಳೇ, ನೀವು ನೋಡ್ತಾ ಇರ್ಬೋದು.
ತೋರ್ಸಪ್ಪ ಆ ಕಡೆ ವಾಸದ ಮನೆಗಳು.
ಆ ಇಲ್ಲಿ ಪಕ್ಕದಲ್ಲಿ ಗ್ರಾಮನೂ ಸಹ ಇದೆ. ಈ ಹುಳಗಳು ಮತ್ತೆ ಈ ಸೊಳ್ಳೆಯಿಂದ ಏನಾಗುತ್ತೆ ಅಂತಂದ್ರೆ ಆ ಜನರ ಆರೋಗ್ಯನೂ ಕೂಡ ಹದಗೆಡುವಂತ ಸಂಭವ ಇದೆ. ಇದಕ್ಕೆ ಸಂಬಂಧಪಟ್ಟಂತ ಈ ಪಿ ಡಿ ಒ ಯಾರಿದಾರೋ, ಸೊ ಇಲ್ಲಿವರೆಗೂ ಕೂಡ ಒಂದು ವಾರ ಕಳೆದಿದೆ ಹಬ್ಬ ಆಗಿ ಬಂಧುಗಳೇ, ಇಲ್ಲಿವರೆಗೂ ಕೂಡ ಇದನ್ನ ಕ್ಲೀನ್ ಮಾಡಿಸಿಲ್ಲ. ಮತ್ತೆ ಈ ಭಾಗದಲ್ಲಿ ಹಸು ಕರುಗಳೆಲ್ಲ ಬರ್ತವೆ ಮೇಯ್ಸಕ್ಕೆ. ಹಸು ಕರುಗಳೆಲ್ಲ ಮೇಯ್ಸಕ್ಕೆ ಬರ್ತಿರೋದ್ರಿಂದ ಏನಾಗುತ್ತೆ ಅಂತಂದ್ರೆ, ಈ ಪೇಪರು ಮತ್ತೆ ಪ್ಲಾಸ್ಟಿಕ್ ಕವರ್ ಏನಾರು ಅವು ತಿಂತು ಅಂತ ಹೇಳಿದ್ರೆ ಅವು ಜೀವಕ್ಕೂ ಕೂಡ ತೊಂದರೆ ಆಗುವಂತಹ ಸಂಭವ ಇದೆ ಬಂಧುಗಳೇ. ನೀವು ನೋಡ್ತಾ ಇರ್ಬೋದು ಹೆಂಗ್ ಕಾಣಿಸ್ತದೆ ಅಂತ ಹೇಳಿ.
ಮರದ ಮರದ ಬುಡಲ್ಲಿ ಗುಡ್ಡ ಹಾಕಿದ್ದಾರೆ.
ಆ ಎಲ್ಲ ಅನ್ನ ಎಲ್ಲ ಇಲ್ಲಿಲ್ಲೇ ಇದೆ, ಮತ್ತೆ ಎಲ್ಲ ಪ್ರತಿಯೊಂದು ಕೂಡ ಈ ಸೊಳ್ಳೆಗಳು ಈ ನೊಣಗಳೆಲ್ಲ ಇಲ್ಲಿ ಬರ್ತಾ ಇದೆ.
ಕ್ಲೀನಿಂಗ್ ಮಾಡಿ.
ತೋರ್ಸಪ್ಪ ಸ್ವಲ್ಪ.